ಇತ್ತೀಚೆಗೆ ರಾಜ್ಯಸಭಾ ಸದಸ್ಯ ಹರಿಪ್ರಸಾದ್ ಪ್ರಧಾನಿ modi ಅವರಿಗೆ, ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್ ಅವರಿಗೆ ಜೊತೆ ಒಂದು ರೀತಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅನ್ನುವಂಥ ಹಗುರವಾದ ಮಾತನ್ನ ಹೇಳಿದ್ದಾರೆ. ಇನ್ನು ಕೆಲವರು ಹೇಳ್ತಾರೆ, ಆ surgical strike ಆದಾಗ ಎಷ್ಟು ಜನ ಸತ್ರು ಅನ್ನೋ ಲೆಕ್ಕ ಕೊಡಿ ಅಂತ ಕಾಂಗ್ರೆಸ್ಸಿನ ಮುಖಂಡರು ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಪ್ರಧಾನಿಯವರಿಗೂ ಸಲಹೆ ಮಾಡ್ತೇನೆ, ಕಾಂಗ್ರೆಸ್ ಮುಖಂಡರು ಯಾರ್ಯಾರು ಈ ಸತ್ತವರ ಲೆಕ್ಕ ಕೇಳ್ತಾ ಇದ್ದಾರೆ, ಅವರನ್ನ ಮುಂದಿನ surgical strike ಸಂದರ್ಭದಲ್ಲಿ ವಿಮಾನದಲ್ಲಿ ಅವ್ರನ್ನ ಕರ್ಕೊಂಡು ಹೋಗೋಣ. ಅಲ್ಲಿ ಬಾಂಬ್ ಹಾಕಿದ ಮೇಲೆ ಪ್ಯಾರಾಚೂಟಲ್ಲಿ ಅವ್ರನ್ನ ಕೆಳಗಡೆ ಇಳಿಸೋಣ, ಸತ್ತವರ ಲೆಕ್ಕ ಹಾಕೊಂಡು ಅವ್ರು ಬರಲಿ, ಅದಕ್ಕೆ ವ್ಯವಸ್ಥೆಯನ್ನು ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ನಿಮ್ಮ ಯೋಗ್ಯತೆಗೆ ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಈ ಪಾಕಿಸ್ತಾನಕ್ಕೆ ಪಾಠ ಕಲಿಸುವಂತ ಕೆಲಸ ಮಾಡುವಂತ ಯೋಗ್ಯತೆ ನಿಮಗಿರ್ಲಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಮುಖಂಡರು ನಿನ್ನೆ ಹಾವೇರಿಲಿ ಭಾಷಣ ಮಾಡ್ರೆ ಹೇಳ್ತಾರೆ, ಮುಂದಿನ ನಮ್ಮ ಪ್ರಧಾನಿ ರಾಜೀವ್ ಗಾಂಧಿ, rahul gandhi. ಬಂಧುಗಳೇ, 46 ಸೀಟ್ ಗೆದ್ದು ಲೋಕಸಭೆಯಲ್ಲಿ ಒಂದು ಪ್ರತಿಪಕ್ಷದ ಸ್ಥಾನದಲ್ಲಿ ಕುಂತ್ಕೊಳ್ಳೋಕ್ಕೂ ಯೋಗ್ಯತೆ ಇಲ್ದಿರೋ ಕಾಂಗ್ರೆಸ್ ಪಕ್ಷ, ಒಂದು ಕಾಲದಲ್ಲಿ 300-325 ಲೋಕಸಭಾ ಕ್ಷೇತ್ರ ಗೆಲ್ತಿದ್ದಂತ ಕಾಂಗ್ರೆಸ್ ಪಕ್ಷ ಪರದೇಶಿಗಳಂತೆ ಲೋಕಸಭೆಯಲ್ಲಿ ಕುಂತ್ಕೊಳ್ಳುವಂತ ಹೀನಾಯ ಸ್ಥಿತಿಗೆ ಬಂದಿದ್ದಾರೆ. ಇವತ್ತು ರಾಹುಲ್ ಗಾಂಧಿಯನ್ನ ಪ್ರಧಾನಿ ಮಾಡ್ತೇವೆ ಅನ್ನೋ ತಿರುಕನ ಕನಸನ್ನು ಕಾಣ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ಹಾಸ್ಯಾಸ್ಪದ ಸಂಗತಿ ಬೇರೆ ಒಂದಿಲ್ಲ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ರಾಜ್ಯದ ಮುಖ್ಯಮಂತ್ರಿಗೆ ಕಳೆದ 9 ತಿಂಗಳಿಂದ ರೈತರ ಸಾಲ ಮನ್ನಾ ಮಾಡ್ತೇನೆ, ಸಾಲ ಮನ್ನಾ ಮಾಡ್ತೇನೆ, ಅಧಿಕಾರಕ್ಕೆ ಬಂದ 24 ಗಂಟೆಯಲ್ಲಿ ರೈತರ ಸಾಲ ಮನ್ನಾ ಮಾಡ್ತೇನೆ, ಸಹಕಾರಿ ಸಂಘದ ರೈತರ ಸಾಲ ಮಾಡ್ತೇನೆ, ರಾಷ್ಟ್ರೀಕೃತ ಬ್ಯಾಂಕಿನ ಸಾಲ ಮನ್ನಾ ಮಾಡ್ತೇನೆ. ಬೊಬ್ಬೆ ಹೊಡೆದ್ರಲ್ಲ ಕುಮಾರಸ್ವಾಮಿ ಅವರೇ, 9 ತಿಂಗಳು ಕಳೀತು, 9 ತಿಂಗಳು ಕಳೆದಿದೆ, ಎಷ್ಟು ಜನ ರೈತರ ಸಾಲ ಮನ್ನಾ ಮಾಡಿದ್ದೀರಾ? ನಾಚಿಕೆ ಆಗ್ಬೇಕಾಗಿತ್ತು ನಿಮ್ಮ ಆಡಳಿತ ವೈಖರಿಗೆ. ಜನರಿಗೆ ನಂಬಿಕೆ ದ್ರೋಹ ಮಾಡಿ, ವಿಶ್ವಾಸ ದ್ರೋಹ ಮಾಡಿ ಅಪ್ಪ ಮಕ್ಕಳು ಸೇರ್ಕೊಂಡು ಅಧಿಕಾರಕ್ಕೆ ಬರೋ ಪ್ರಯತ್ನ ಮಾಡಿದ್ರೆ ಹೊರತು ಇಲ್ಲೇ 37 ಸೀಟು ಬದಲು 20 ಸೀಟು ಗೆಲ್ತಿರಲಿಲ್ಲ ಕುಮಾರಸ್ವಾಮಿ ಅವರೇ. ನೀವೇನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. 20 ತಿಂಗಳು ನೀವು, 20 ತಿಂಗಳು ನಾವು ಹೊಂದಾಣಿಕೆ ಮಾಡ್ಕೊಂಡು ಆಡಳಿತ ನಡೆಸಿದಾಗ ಯಾವ ರೀತಿ ನನಗೆ ಬೆನ್ನಿಗೆ ಚೂರಿ ಹಾಕಿದ್ರಿ. 20 ತಿಂಗಳು ಮುಖ್ಯಮಂತ್ರಿ ಆದ್ಮೇಲೆ ಅಪ್ಪ ಮಕ್ಕಳು ಸೇರ್ಕೊಂಡು ನನಗೆ ಷರತ್ತುಗಳನ್ನು ಹಾಕಿದ್ರು. ನಾನು ಕೇವಲ 7 ದಿವಸದಲ್ಲಿ ರಾಜೀನಾಮೆ ಬಿಸಾಕಿ ಬರದೇ ಇದ್ದಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗ್ತಿತ್ತು ಒಂದು ಸ್ವಲ್ಪ ಕಲ್ಪನೆ ಮಾಡ್ಕೊಳ್ಳಿ. ನಾನು ಕುರ್ಚಿಗೆ ಅಂಟ್ಕೊಳ್ಳಿಲ್ಲ, ದ್ರೋಹ ಮಾಡಿದ್ರಿ. ಯಾವುದೇ ಇಲಾಖೆಯಲ್ಲಿ ಕೆಲಸಗಳಾಗ್ತಾ ಇಲ್ಲ, ಗಂಗಾ ಕಲ್ಯಾಣ ಯೋಜನೆ ಬಡವರಿಗೆ ಸಿಗ್ತಾ ಇಲ್ಲ.
ನೀರಾವರಿ ಯೋಜನೆಗಳು ಸಂಪೂರ್ಣ ಸ್ಥಗಿತ ಆಯಿತು, ಅಭಿವೃದ್ಧಿ ಕಾರ್ಯ ಸ್ಥಗಿತ ಆಯಿತು. ನೀವು ಮಾಡ್ತಿರೋದೇನು? ವರ್ಗಾವಣೆಯ ದಂಧೆ ವಿಧಾನಸೌಧದಲ್ಲಿ ಕುಂತು ವರ್ಗಾವಣೆಯ ದಂಧೆ, ಲೂಟಿ ಹಗಲು ದರೋಡೆ, ಇದು ನಿರಂತರವಾಗಿ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸುವಂತ ನಿರ್ಧಾರವನ್ನು ನಾವು ನೀವು ಮಾಡಬೇಕಾಗಿದೆ. ನನಗೆ ವಿಶ್ವಾಸ ಇದೆ ಅಣ್ಣ, ಈ ಬಾರಿ ಪ್ರಧಾನಮಂತ್ರಿ ನರೇಂದ್ರ modi ಅವರಿಗೆ 300ಕ್ಕಿಂತ ಹೆಚ್ಚು ಲೋಕಸಭಾ ಸೀಟು ಗೆದ್ದು ಪ್ರಪಂಚ ಅಚ್ಚರಿ ಪಡೋ ರೀತಿಯಲ್ಲಿ ಮತ್ತೊಮ್ಮೆ ಪ್ರಧಾನಿ ಆಗುವುದು ನಿಶ್ಚಿತ. ಸೂರ್ಯ ಚಂದ್ರ ಇರೋದೆಷ್ಟು ಸತ್ಯನೋ ಅಷ್ಟೇ ಸತ್ಯ ನರೇಂದ್ರ modi ಅವರು ಈ ದೇಶದ ಪ್ರಧಾನಿ ಆಗುವಂತದ್ದು ಕೆಲಸವನ್ನು ನಾವು ನೀವು ಮಾಡಬೇಕಾಗಿದೆ. ಬಂಧುಗಳೇ, ನಮ್ಮ ಜೀವನದಲ್ಲಿ ಮರೆಯಬಾರದು. ಅಭಿನಂದನ್ ಸಣ್ಣ ವಿಷಯನ? ಪಾಕಿಸ್ತಾನದ ಬಾರ್ಡರ್ಗೆ ಹೋಗಿ ವಿಮಾನದಲ್ಲಿ ಪಾಕಿಸ್ತಾನದ ವಿಮಾನವನ್ನು ಕೆಡವೆ ಯಾವುದೋ ಕಾರಣಕ್ಕಾಗಿ ಅಲ್ಲಿ ಇಳಿಬೇಕಾಯ್ತು ಅಭಿನಂದನ್. ಆದರೆ 2 ದಿನ ಯಾವುದೇ ಕಿರುಕುಳ ಕೊಟ್ಟು ಒಂದು ಶಬ್ದವನ್ನು ಬಾಯಿನ ಬಿಡದೇನೆ ಪ್ರಧಾನಿ ನರೇಂದ್ರ modi ಒಂದು ಎಚ್ಚರಿಕೆಗೆ ತಲೆಬಾಗಿ ಪಾಕಿಸ್ತಾನ ಅಭಿನಂದನ್ ಅವರ ಗೌರವದಿಂದ ವಾಪಸ್ ಕಳಿಸ್ಕೊಡ್ತು. ಇಂತಹ ಒಬ್ಬ ಧೈರ್ಯಶಾಲಿ ವಿಂಗ್ ಕಮಾಂಡರ್ ಅಭಿನಂದನ್, ಇಂತಹ ಹೋರಾಟಗಾರರ ಪರಿಣಾಮ ನಾವೆಲ್ಲ ನೆಮ್ಮದಿಯಿಂದ ರಕ್ಷಣೆಯಿಂದ ಇಲ್ಲಿ ನಾವಿದ್ದೇವೆ ಬಂಧುಗಳೇ. ಆದ್ರಿಂದ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡುವಂತಹದ್ದು, ಬಹಳ ದೂರ ಇಲ್ಲ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುವಂತಹದ್ದು. ನಾನು ಸೊಕ್ಕಿನಿಂದ ದಿಮಾಕಿನಿಂದ ಈ ಮಾತನ್ನು ಹೇಳ್ತಾ ಇಲ್ಲ. 22 ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಿಸ್ಕೊಡಿ, ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರವನ್ನು 24 ಗಂಟೆಯಲ್ಲಿ ತರುವಂತ ಜವಾಬ್ದಾರಿಯನ್ನು ನಾನು ತಗೊಳ್ತೇನೆ. ಜನ ತಯಾರಿದ್ದಾರೆ. ಕರ್ನಾಟಕ ರಾಜ್ಯದ 6.5 ಕೋಟಿ ಜನ ಈ ದರಿದ್ರ ಸರ್ಕಾರ ಯಾವತ್ತು ಹೋಗುತ್ತೆ ಅಂತ ಶಾಪವನ್ನು ಹಾಕ್ತಾ ಇದ್ದಾರೆ. ಸುಮಾರು 20 ಜನ ಕಾಂಗ್ರೆಸ್ಸಿನ ಸಂಸದ ಶಾಸಕರು ಈ ಕುಮಾರಸ್ವಾಮಿ ನಾನು ಮುಖ್ಯಮಂತ್ರಿ ಎಂದು ಒಪ್ಕೊಳ್ಳೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಕುಮಾರಸ್ವಾಮಿ ಅವರು ಏನ್ ಹೇಳಿದ್ದಾರೆ? ನಾನು ಜನರಿಂದ ಆಯ್ಕೆಯಾದಂತ ಮುಖ್ಯಮಂತ್ರಿ ಅಲ್ಲ, ನನಗೆ ನೀವು ಓಟ್ ಕೊಡ್ಲಿಲ್ಲ, rahul gandhi ಆಶೀರ್ವಾದದಿಂದ ನಾನು ಪ್ರಧಾನಿ ಆಗಿದ್ದೇನೆ, ಮುಖ್ಯಮಂತ್ರಿ ಆಗಿದ್ದೇನೆ. ನಾನೇನಿದ್ರು ನನ್ನ ಸಂಬಂಧ ಋಣ ತೀರಿಸುವಂತಹದ್ದು ರಾಹುಲ್ ಗಾಂಧಿಗೆ ಹೊರತು ಕರ್ನಾಟಕ ರಾಜ್ಯದ ಮುಲಾಜಿನಲ್ಲಿ ನಾನಿಲ್ಲ ಅಂತ ಸೊಕ್ಕಿನ ಮಾತಾಡುವಂತ ಈ ಕುಮಾರಸ್ವಾಮಿಗೆ ಪಾಠವನ್ನು ಕಲಿಸಬೇಕಾಗಿದೆ. ಕಾಂಗ್ರೆಸ್ ಜೆಡಿಎಸ್ ಕಚ್ಚಾಡಿ ಬಡದಾಡ್ತಾ ಇರುವಂತದ್ದು ನೀವು ನೋಡ್ತಾ ಇದ್ದೀರಾ. ಯಾವ ಮಂಡ್ಯದಲ್ಲಿ ಸುಮಲತಾ ಉದಾಹರಣೆ, ಇದಕ್ಕಿಂತ ಉದಾಹರಣೆ ಬೇಕೆಂದ್ರೆ ಅಂಬರೀಷ್ ಸತ್ತಾಗ ಅವರನ್ನು ಹೆಲಿಕಾಪ್ಟರ್ ತಗೊಂಡೋಗಿ ಮಂಡ್ಯದಲ್ಲಿ ಆ ಒಂದು ಲಕ್ಷಾಂತರ ಜನ ಅವರ ಪಾರ್ಥಿವ ಶರೀರವನ್ನು ನೋಡಕ್ಕೆ ಬಂದಿದ್ರು. ಆ ಬೂಟಾಟಿಕೆ ಆಟವನ್ನು ಆಡಿ ಈಗ ಸುಮಲತಾ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಅಂಬರೀಷ್ ಮಂಡ್ಯಕ್ಕೆ ಏನ್ ಮಾಡಿದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಪ್ರಶ್ನೆ ಕೇಳಿ ಸುಮಲತಾಗೆ ಅಪಮಾನ ಮಾಡುವಂತ ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅನ್ನೋದಾದರೆ, ಒಬ್ಬೊಬ್ಬ ಜೆಡಿಎಸ್ ಮಂತ್ರಿ ಒಂದೊಂದು ಹಗುರವಾದ ಮಾತನಾಡ್ತಾ ಇರಬೇಕಾದ್ರೆ ಇದೆಲ್ಲಕ್ಕೆ ತಕ್ಕ ಉತ್ತರವನ್ನು ಕೊಡೋಕೆ ಜನ ತಯಾರಾಗಿದ್ದಾರೆ. ಅವ್ರು ಯಾವುದೇ ರೀತಿಯ ಹೊಂದಾಣಿಕೆ ಮಾಡ್ಕೊಳ್ಳಿ, ಆದ್ರೆ ನನಗೆ ವಿಶ್ವಾಸ ಇದೆ, ಮುಖಂಡರಲ್ಲಿ ಹೊಂದಾಣಿಕೆ ಆದ ಕ್ಷಣಕ್ಕೆ ಜೆಡಿಎಸ್ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಯಾವುದೇ ಹೊಂದಾಣಿಕೆ ಸಾಧ್ಯ ಇಲ್ಲ. ಅವರು ಕುಣಿತಾ ಇದ್ದಾರೆ, ಕುದೀತಾ ಇದ್ದಾರೆ. ಎಲ್ಲ ಪಕ್ಷದವರು ಸಹ modi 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 ಈ ದೇಶದ ಪ್ರಧಾನಿ ಆಗ.